ಅಲ್ಲಿಪುರ ಮೂರು ಪಾಯಿಂಟ್ ಆರು ಸೊನ್ನೆ ಕೋಟಿ ಕಾಮಗಾರಿಗಳಿಗೆ ಶಾಸಕರಿಂದ ಚಾಲನೆ. ಗೌರಿಬಿದನೂರು ಅಲ್ಲಿಪುರ ಗ್ರಾಮವನ್ನು ಮಾದರಿ ಪಟ್ಟಣವನ್ನಾಗಿ ಅಭಿವೃದ್ಧಿಪಡಿಸಲು ತಾನು ಬದ್ಧನಾಗಿರುವುದಾಗಿ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ತಿಳಿಸಿದರು. ಅವರು ತಾಲೂಕಿನ ಅಲ್ಲಿಪುರ ಗ್ರಾಮದಲ್ಲಿ ಸುಮಾರು ಮೂರು ಪಾಯಿಂಟ್ ಆರು ಸೊನ್ನೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಅಲ್ಲಿಪುರ ಗ್ರಾಮದ ಅಭಿವೃದ್ಧಿಗೆ ಇದುವರೆಗೂ ಇತಿಹಾಸದಲ್ಲಿ ಒಂದೇ ಬಾರಿಗೆ ಇಷ್ಟು ದೊಡ್ಡ ಮಟ್ಟದ ಹಣವನ್ನು ತಂದಿರೋದು ಇದೇ ಮೊದಲು ಅಂತ ತಿಳಿಸಿದ ಅವರು, ಅಲ್ಲಿಪುರ ಗ್ರಾಮದ ಸಮಗ್ರ ಅಭಿವೃದ್ಧಿಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸಚಿವರಾದ ಜಮೀರ್ ಅಹಮದ್ ಅವರ ಬಳಿ ಚರ್ಚಿಸಿ ಈಗಾಗಲೇ ಅಭಿವೃದ್ಧಿ ಕಾಮಗಾರಿಗಳ ಕ್ರಿಯಾ ಯೋಜನೆಯ ಪಟ್ಟಿಯನ್ನು ನೀಡಲಾಗಿದೆ. ಸದರಿ ಕ್ರಿಯಾ ಯೋಜನೆಗೆ ಶೀಘ್ರದಲ್ಲೇ ಅನುಮತಿ ದೊರೆಯಲಿದೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದ ಅವರು, ತಾಲೂಕಿನ ಅಭಿವೃದ್ಧಿಗಾಗಿ ಮುಖ್ಯಮಂತ್ರಿಗಳ ಬಳಿ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿಗಳ ವಿಶೇಷ ಅನುದಾನಕ್ಕಾಗಿ ಬೇಡಿಕೆ ಸಲ್ಲಿಸಲಾಗಿದ್ದು, ಶೀಘ್ರವಾಗಿ ಹಣ ಮಂಜೂರು ಮಾಡೋದಾಗಿ ಅವರು ಭರವಸೆ ನೀಡಿದ್ದಾರೆ ಎಂದ ಅವರು, ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ವೇಗವಾಗಿ ಸಾಗ್ತಿದೆ. ಇಂದು ಒಂದೇ ದಿನ ತಾಲೂಕಿನಲ್ಲಿ ಸುಮಾರು ಹತ್ತಾರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸಿಸಿ ರಸ್ತೆ, ಚರಂಡಿ ಅಭಿವೃದ್ಧಿ, ಕೆರೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡುತ್ತಿರುವುದಾಗಿ ಅವರು ತಿಳಿಸಿದರು.
ಕೂಡ ಟೋಟ್ಲು ಇಡೀ ತಾಲೂಕಿನಲ್ಲಿ ಬೇರೆ ಬೇರೆ ಹೆಡ್ಡಲ್ಲಿ ನಮ್ಮ ಹೊಸ ಇದರಲ್ಲಿ ಬಂದಂಥ ಮೈನಾರಿಟೀಸ್ ಬಂದಂಥ ಫಂಡಲ್ಲಿ ಐದು ಕೋಟಿ ರೂಪಾಯಿ ಬಂದಿತ್ತು. ಐದು ಕೋಟಿ ರೂಪಾಯಿನಲ್ಲಿ ಸುಮಾರು ಮೂರು ಕೋಟಿ ಅರವತ್ತು ಲಕ್ಷಕ್ಕಿಂತ ಹೆಚ್ಚು ಅಮೌಂಟನ್ನು ಇಲ್ಲಿ, ಆಮೇಲೆ ಇನ್ನು ಆರ್ ಡಿ ಪಿ ಅಲ್ಲಿ ಬರೋದು ಸಂತೆ ಬೀದಿ ಎಲ್ಲ ಸೇರಿ ಹೆಚ್ಚು ಕಡಿಮೆ ನಾಲ್ಕು ಕೋಟಿ ಹತ್ತತ್ರ ಬರ್ಬೋದು. ಬರೀ ಹಳ್ಳಿಪುರಕ್ಕೆ ನಾಲ್ಕು ಕೋಟಿ ರೂಪಾಯಿನ ಕಾಮಗಾರಿಯನ್ನು ಇವತ್ತ ಇದು ಮಾಡೋದಕ್ಕೆ ನಾವು ಇವತ್ತು ಬುದ್ಧಿ ಪೂಜೆ ಮಾಡಿದ್ವಿ. ಹಳ್ಳಿಪುರದ ಇತಿಹಾಸದಲ್ಲಿ ಯಾವತ್ತೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಮೌಂಟ್ ತಂದು ರೋಡ್ಗಳಿಗೆ ಹಾಕಿರಲಿಲ್ಲ. ನಾನು ಅಸೆಂಬ್ಲಿಯಲ್ಲೂ ಕೂಡ ಹೇಳ್ತಾ ಇದ್ದೇನೆ, ಕನ್ಸರ್ನ್ ಮಿನಿಸ್ಟರ್ ಸಂಬಂಧಪಟ್ಟವ್ರಿಗೂ ಹೇಳ್ತಾ ಇದ್ದೀನಿ, ವಿಶೇಷವಾದಂಥ ಒಂದು ಸಂಸ್ಕೃತಿ ಇರುವಂಥ ಒಂದು ಒಂದು ಪಂಚಾಯತಿ ಕೇಂದ್ರ ಅಲಿಪುರ, ಅದಕ್ಕೆ ನೀವು ವಿಶೇಷ ಗಮನವನ್ನು ಕೊಡಬೇಕು ಅಂತ ಮೊನ್ನೆ ಜಮೀನ್ ರಾಜ ಇವರು ಜಮೀರ್ ಅವರು ಸಿಕ್ತಾಗಲೂ ಹೇಳಿದ್ರು. ಯಾಕೆ ನಮ್ಮ ಕರೀಂ ಅವರು ಕೇಳಿದ್ರಂತಲ್ಲ, ಯಾಕೆ ನೀವೆಲ್ಲ ಸರಿಯಾಗಿ ಟೈಮ್ ಕೊಡಿ, ಇಲ್ಲ ಇಲ್ಲ ಸಾರಿ ಕರೀಂ ಅವ್ರು ಹೇಳಿದ್ರು, ಎರಡು ಸತಿ ಹೇಳಿದ್ರು, ನಾನೇ ಒಂದು ಸ್ವಲ್ಪ ಎಡವಟ್ಟು ಮಾಡ್ಕೊಂಡೆ, ಹಾಗೆ ಸಿಕ್ಕಿ ಮಾತಾಡೋಣ ಹಾಗೆ ನೋಡಿ ಅಲ್ಲಿಪುರ ವಿಶೇಷ ಗಮನ ಕೊಡ್ಬೇಕು ನೀವು, ಅಲ್ಲಿಪುರ ಪಟ್ಟಣ ಪಂಚಾಯತಿ ಮಾಡ್ತಾ ಇದ್ದೀನಿ, ನೀವು ಕನ್ಸರ್ನ್ ಮಿನಿಸ್ಟರ್ ಒಪ್ಕೊಂಡಿದ್ದಾರೆ, ಸಿ ಎಂ ಹತ್ರ ಪ್ರಸ್ತಾಪ ಮಾಡಿದ್ದೀನಿ, ಆಯ್ತು ನೀವು ಪ್ರಪೋಸಲ್ ಕಳಿಸಿ ಅಂತ ಹೇಳಿದ್ರೆ ನೀವು ಕೂಡ ಕ್ಯಾಬಿನೆಟ್ ಅಲ್ಲಿ ಹೆಸರು ಅಂತ ಅಂದ್ಬಿಟ್ಟು ಜಮೀರ್ಗೂ ಹೇಳಿದ್ದೀನಿ. ಆಯ್ತು ಹೇಳಿ ಸರ್, ನೀವು ಇಷ್ಟೆಲ್ಲ ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇದ್ದೀರಿ, ಖಂಡಿತ ನಾವೆಲ್ಲ ಕೈ ಜೋಡಿಸ್ತೀವಿ ಅನ್ನೋ ಮಾತನ್ನ ಜಮೀರ್ ಅವರು ಮಾತಾಡಿದ್ರು. ಅದರಿಂದ ಹಳ್ಳಿಪುರ ಗ್ರಾಮವನ್ನು ನನ್ನ ಅವಧಿನಲ್ಲಿ ಮಾದರಿ ಪಟ್ಟಣ ತರ ಮಾಡಬೇಕು ಅಂತ ನಾನು ಆಸೆ, ಮಾದರಿ ಪಟ್ಟಣ ಆ ಥರ ಮಾಡಿ ಹಳ್ಳಿಪುರಕ್ಕೆ ಪಟ್ಟಣ ಪಂಚಾಯತಿ ಮಾಡಿ ಕೋಟ್ಯಾಂತರ ರೂಪಾಯಿ ಅನುದಾನಗಳು ಬರ್ತದೆ. ಅದಕ್ಕೆ ಪಟ್ಟಣ ಪಂಚಾಯತಿ ಮಾಡೇ ಮಾಡಬೇಕು ಅನ್ನೋ ನನ್ನ ಫೀಲ್ಡಲ್ಲಿ ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಅದಕ್ಕೆ ಎಷ್ಟೇ ಕಷ್ಟ ಆದರೂ ಸರಿ ವಿಧಾನ ಸಭೆಯಲ್ಲಿ ಆದರೂ ಸರಿ, ಅಥವಾ ಮಿನಿಸ್ಟರ್ ಹತ್ರ ಡೈರೆಕ್ಟಾಗಿ ಹೋಗಿ ಮಾತಾಡೋದು ಸರಿ, ಸಿ ಎಂ ಹತ್ರ ಮಾತಾಡೋದು ಸರಿ, ಅವರನ್ನೆಲ್ಲ ಕನ್ವಿನ್ಸ್ ಮಾಡಿ, ಎಲ್ಲರನ್ನೂ ಕೂಡ ಕನ್ವಿನ್ಸ್ ಮಾಡಿ ಖಂಡಿತ ಅಲಿಪುರ ಗ್ರಾಮವನ್ನು, ಪಂಚಾಯತ್ ಕೇಂದ್ರವನ್ನು ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯತನ ಖಂಡಿತ ಮಾಡ್ಕೊಡ್ತೀನಿ. ಪಟ್ಟಣ ಪಂಚಾಯತಿ ಮಾಡಿ ಇನ್ನೂ ಹೆಚ್ಚಿನ ಅನುದಾನ ಬಂದು ರೋಡು, ನೀರಿನ ವ್ಯವಸ್ಥೆ, ಹೀಗೆ ಪ್ರತಿಯೊಂದು ಎಲೆಕ್ಟ್ರಿಸಿಟಿ, ಬೀದಿ ದೀಪಗಳ ವ್ಯವಸ್ಥೆ, ಪ್ರತಿಯೊಂದು ಮೂಲಭೂತ ಸೌಕರ್ಯ ಸಿಗುತ್ತೆ, ಅದನ್ನು ಮಾಡ್ತೀನಿ ಅಂತ ಹೇಳ್ತಾ, ಈಗ ಒಟ್ಟು ಅಲಿಪುರ ಅಲ್ಲದೆ ಬೇರೆ ಬೇರೆ ಭಾಗಕ್ಕೆ ಹೋಗಿದ್ದೀವಿ. ಬೇರೆ ಬೇರೆ ಭಾಗದಲ್ಲಿ ಎಲ್ಲೆಲ್ಲಿ ಅಂದರೆ, ಈಗ ಒಂದು ಸೊಸೈಟಿ ಮೂವತ್ತಾರು ಲಕ್ಷ ರೂಪಾಯಿ ಖರ್ಚು ಮಾಡಿಬಿಟ್ಟು ಯು ಎಸ್ ಎಸ್ ಎಲ್ ಒಂದು ಬಿಲ್ಡಿಂಗು, ಕೆರೆಗೆ ಇಪ್ಪತ್ತೈದು ಲಕ್ಷ ಹಾಲ್ಗಾನಹಳ್ಳಿ ಕೆರೆ, ಆಮೇಲೆ ಕಾಲೇಜು ಮೂವತ್ತೇಳು ಲಕ್ಷ ರೂಪಾಯಿ ಇದು, ಆಮೇಲೆ ಹಾಗೇನೆ ಎಲ್ಲ ಟೋಟಲ್ ಹತ್ತು ಕೋಟಿ ರೂಪಾಯಿ ಹೆಚ್ಚು ಕಡಿಮೆ ಹತ್ತು ಕೋಟಿ ರೂಪಾಯಿನ ಕಾಮಗಾರಿಗೆ ಇವತ್ತು ನಾನು ಚಾಲನೆ ಕೊಡ್ತಾ ಇದ್ದೀನಿ. ಅದರಿಂದ ಇದೇ ಥರ ಈಗ ತಿರ್ಗಾ ಮೂರು ಕೋಟಿ ಅಮೌಂಟನ್ನು ಸ್ಯಾಂಕ್ಷನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಪಂಚಾಯತ್ ರಾಜಲ್ಲಿ ಮೊನ್ನೆ ಮಿನಿಸ್ಟರ್ ಭೇಟಿ ಮಾಡಿ ಅಸೆಂಬ್ಲಿಯಲ್ಲಿ ಅದನ್ನು ಮಾತಾಡಿದ್ದೀನಿ. ಅದಕ್ಕೋಸ್ಕರ ಅವರು ಬೇರೆ ಮೂರು ಕೋಟಿ ಕೊಡ್ತಾವ್ರೆ. ಆ ಮೂರು ಕೋಟಿನೂ ಕೂಡ ಹಳ್ಳಿಗಳಲ್ಲಿ ಎಲ್ಲೆಲ್ಲಿ ಎಸ್ ಸಿಗಳು, ಎಸ್ ಟಿಗಳು, ಆ ಜನರಲ್ ಮೂರೂ ಕಮ್ಯುನಿಟಿಗೆ ಎಲ್ಲೆಲ್ಲಿ ಹಳ್ಳಿಗಳಲ್ಲಿ ರೋಡ್ ಹಾಳಾಗಿದೆ ಅದಕ್ಕೆ ಸಿ ಸಿ ರೋಡ್ ಮಾಡ್ತಕ್ಕೆ ಅಂತ ಅಂದ್ಬಿಟ್ಟು ಮೂರು ಕೋಟಿ ಬಿಡುಗಡೆ ಆಗ್ತದೆ. ಇನ್ನೊಂದು ಲೆಟರ್ ಕೊಟ್ಟಿದ್ದೀನಿ, ಅದು ಕೂಡ ಒಂದು ವಾರದಲ್ಲಿ ಬಿಡುಗಡೆ ಆಗುತ್ತೆ. ವಿಶೇಷವಾದಂಥ ಅನುದಾನವನ್ನು ಇಪ್ಪತ್ತೈದು ಕೋಟಿ ಕೇಳಿದ್ದೀನಿ ಸಿ ಎಂ ಹತ್ರ. ಅದನ್ನು ಅದನ್ನು ಕೂಡ ಇಪ್ಪತ್ತೈದು ಕೋಟಿ ಅನುದಾನ ಬಿಡುಗಡೆ ಮಾಡಿಸೋಕ್ಕೂ ಕೂಡ ಪ್ರಯತ್ನ ಮಾಡಿ ಮಾಡ್ತೀನಿ, ಅದನ್ನು ಮಾಡ್ತೀನಿ. ಈಗ ಈಗ ತಾನೇ ಎಸ್ ಸಿಗೆ ಮತ್ತು ಚೀಫ್ ಇಂಜಿನಿಯರಿಗೆ ಮಾತಾಡಿದೆ. ನಿಮ್ಮ ಹಲಿಪುರಕ್ಕೆ ಬರೋವಂಥ ರಸ್ತೆ ಗೆದರೆಯಿಂದ, ಹಾಂ ಗೆದರೆಯಿಂದ ಹೊಸೂರಿಂದ ಅಲ್ಲಿಂದ ಬರುವಂಥ ರೋಡ್ ಹಾಳಾಗಿದೆ. ಆ ರೋಡನ್ನು ಕೂಡ ವಿತಿನ್ ಒಂದು ಟೂ ಟೆಂಡರ್ ಕರಿಬೇಕು. ಯಾಕೆಂದರೆ ದುಡ್ಡೆಲ್ಲ ಗೌರ್ಮೆಂಟ್ ವಾಪಸ್ ಹೊರಟೋಗಿದೆ. ಮೊದಲು ಟೆಂಡರ್ಗೆ ಇಟ್ಟಿದ್ದು ಆ ಕಾಂಟ್ರಾಕ್ಟರ್ ಮಾಡಿದ್ರೆ ವಾಪಸ್ ಓಡೋಗಿದ್ದಾನೆ. ಅವ್ರನ್ನ ಕ್ಯಾನ್ಸಲ್ ಮಾಡಿಸಿದ್ರೆ ಅವ್ನ ದುಡ್ಡೆಲ್ಲ ಹೋಗುತ್ತೆ, ಅವ್ನು ಕೋರ್ಟ್ ಕೇಸ್ ಹಾಕ್ತಾನೆ. ಅದರಿಂದ ರೆಕಾರ್ಡ್ ಭದ್ರ ಮಾಡ್ಕೊಂಡು ಅವ್ನು ಕ್ಯಾನ್ಸಲ್ ಮಾಡಕ್ಕೆ ಲೇಟ್ ಆಗಿದೆ ಅಂತ ಹೇಳಿದ್ರು. ಏನು ಲೇಟ್ ಆಗಿದೆ ಗೊತ್ತಿಲ್ಲ, ವಿತಿನ್ ಒಂದು ತಿಂಗಳು ಒಳಗಡೆ ಕ್ಯಾನ್ಸಲ್ ಮಾಡಿ ಇನ್ನು ಕೋಡ್ ಆಫ್ ಕಂಡಕ್ಟ್ ಆಯ್ತಿದಂಗೆ ಟೆಂಡರ್ ಕರೆದು ಒಂದು ಮೂರರಿಂದ ನಾಲ್ಕು ತಿಂಗಳಲ್ಲಿ ರೋಡ್ ಆಗಬೇಕು ಅಂತ ಕಂಡೀಷನ್ ಹಾಕಿದ್ದೀನಿ. ಆ ರೋಡು ಕೂಡ ಆಗುತ್ತೆ. ನಮ್ಮ ಹಳ್ಳಿಗಾಡಿನ ಜನಕ್ಕೆ ಏನು ರೋಡ್ಗಳ ಸಂಪರ್ಕ ಬೇಕು ಅದನ್ನು ಸಂಪರ್ಕ ರಸ್ತೆಯನ್ನು ಮಾಡಿಸಿ ವಿಶೇಷವಾಗಿ ಅಲಿಪುರ ಗ್ರಾಮವನ್ನು ಮಾದರಿ ಪಟ್ಟಣವಾಗಿ ಮಾಡೋಕ್ಕೆ ನಾನು ಶಕ್ತಿ ಮೀರ ಶಕ್ತಿ ಮೀರಿ ನಾನು ಪ್ರಯತ್ನ ಮಾಡ್ತೀನಿ, ಖಂಡಿತ ಅದರಲ್ಲಿ ಯಶಸ್ಸಾಗ್ತೀನಿ ಅಂತ ತಿಳಿ ಹೇಳ್ತಾ, ನೀವೆಷ್ಟೆಲ್ಲ ಪ್ರೀತಿಯ ಒಂದು ಅಲಿಪುರ ಜನ ನನ್ನ ಮೇಲೆ ವಿಶೇಷವಾದಂಥ ಅಭಿಮಾನ ಇಟ್ಕೊಂಡ್ರೆ ನಿಮ್ಮ ಅಭಿಮಾನವನ್ನು ಖಂಡಿತ ನಾನು ಮುಂದೆ ಉಳಿಸ್ಕೊತೀನಿ ನನ್ನ ಮಾತನ್ನು ಭರವಸೆ ಕೊಡ್ತಾ.